Quran तो खुद कहता है तो तुम टेररिस्ट बनो।
Suicide bombing is a martyrdom operation and it is known in Islam.
When a person presumes that he is going for sure die at a particular place, at a particular time,
ದೆಹಲಿಯಲ್ಲಿ ಸಿಕ್ಕಿಬಿದ್ದ bomber Umar alias doctor Umar un Nabi ಹೇಳಿದ್ದೇನು ಗೊತ್ತಾ? ಆತ್ಮಹತ್ಯೆ ದಾಳಿ ಮಾಡುವುದು ಆತ್ಮಹತ್ಯೆಯಲ್ಲ, ಅದು ಇಸ್ಲಾಂನಲ್ಲಿ ಹುತಾತ್ಮ ಕಾರ್ಯಾಚರಣೆ ಅಥವಾ ಶಹಾದಾತ್ ಅಂತ ಎದೆತಟ್ಟಿ ಹೇಳಿದ್ದಾನೆ. ಆದ್ರೆ ವಿಪರ್ಯಾಸ ನೋಡಿ, ಬಾಂಬ್ ಬಿಡುವವನು ನಾನು ಧರ್ಮಕ್ಕಾಗಿ ಈ ಕೆಲಸ ಮಾಡ್ತಿದ್ದೇನೆ, ನನಗೆ ಸ್ವರ್ಗ ಸಿಗುತ್ತೆ ಎಂದು ಸ್ಪಷ್ಟವಾಗಿ ಹೇಳ್ತಿದ್ರು. ನಮ್ಮ ದೇಶದ ಕೆಲವು ಬುದ್ಧಿಜೀವಿಗಳ ವೇಷ ತೊಟ್ಟವರು, ಕೆಲ ಪತ್ರಕರ್ತರು ಮತ್ತು ಎಡಪಂಥೀಯ ಲಾಬಿಯವರು ಮಾತ್ರ ಅಯ್ಯೋ ಪಾಪ, ಆತ ದಾರಿ ತಪ್ಪಿದ ಯುವಕ ಅಥವಾ ಇದು ಸರ್ಕಾರದ ಮೇಲಿನ ಸಿಟ್ಟು ಅಂತೆಲ್ಲ ಕತೆ ಕಟ್ತಾರೆ.
one of the very misunderstood concept is concept of what has been labeled as suicide bombing.
ಉಗ್ರನ ಕೃತ್ಯ ಬಯಲು ಮಾಡಿದ್ರೆ ಅವನೇ ಸರಿಯಾಗಿ ಮುಸ್ಲಿಂ ಧರ್ಮವನ್ನ ಅರ್ಥ ಮಾಡ್ಕೊಂಡಿಲ್ಲ, ಅದು ಅವನ ತಪ್ಪು ಎಂದು ವ್ಯಕ್ತಿಯನ್ನು ಖಂಡಿಸ್ತಾರೆ. ಹೀಗೆ ಆತನ ಕೃತ್ಯಕ್ಕೆ ವೈಟ್ ವಾಶ್ ಬಳಿಯುತ್ತಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಈ ಎಕೋಸಿಸ್ಟಮ್ನ ಬಣ್ಣ ಬಯಲು ಮಾಡೋಣ. ಬನ್ನಿ ನೋಡೋಣ, ಭಯೋತ್ಪಾದನೆಗೆ ನಿಜವಾದ ಕಾರಣ ಬಡತನವೋ, ಸಿಟ್ಟೋ ಅಥವಾ ಸಿದ್ಧಾಂತವೋ? ಇತ್ತೀಚೆಗೆ ಖಾಸಗಿ ಸುದ್ದಿ ವಾಹಿನಿಯೊಂದರ ಡಿಬೇಟ್ ಒಂದರಲ್ಲಿ ಡಾಕ್ಟರ್ ಆನಂದ್ ರಂಗನಾಥನ್ ಅವರು ಈ ವಿಷಯದ ಬಗ್ಗೆ ಒಂದು ಅದ್ಭುತವಾದ ವಾದ ಮಂಡಿಸಿದ್ರು. ಅವ್ರು ಹೇಳಿದ ಮಾತು ಇಡೀ ದೇಶದ ಕಣ್ಣು ತೆರೆಸುವಂತಿದೆ. ಆನಂದ್ ರಂಗನಾಥನ್ ಅವರು ಕೇಳಿದ್ದು ಒಂದೇ ಪ್ರಶ್ನೆ: ಉಗ್ರರು ತಾವು ಪಾಲಿಸುತ್ತಿರುವ ಪುಸ್ತಕದ ಅಧ್ಯಾಯ ಮತ್ತು ಶ್ಲೋಕಗಳನ್ನು ಉಲ್ಲೇಖಿಸಿ ನಾವು ಅಲ್ಲಾಹನಿಗಾಗಿ ಪ್ರಾಣ ನೀಡುತ್ತಿದ್ದೇವೆ ಎಂದು ಹೇಳುವಾಗ ನೀವು ಯಾಕೆ ಅದಕ್ಕೆ ಬೇರೆ ಅರ್ಥ ಕಲ್ಪಿಸುತ್ತಿದ್ದೀರಿ ಎಂದು ಅವರು ಪ್ರಶ್ನಿಸಿದ್ದಾರೆ.
Suicide bombing is a martyrdom operation and it is known in Islam. Doctor Umar un Nabi, Red Fort suicide bomber. He's right. Quote, never say those who martyred in the cause of Allah are dead. They are alive and with Allah and are being looked after. Unquote. two one fifty-four, three one sixty-nine. By the time I end, I know I will be accused of four crimes.
ಉಮರ್ನಂತಹ ಬಾಂಬರ್ಗಳು ಸೂಸೈಡ್ ಬಾಂಬಿಂಗ್ ಅನ್ನೋದು ಒಂದು ಆಪರೇಷನ್ ಅಲ್ಲ, ಅದೊಂದು ಧಾರ್ಮಿಕ ಕರ್ತವ್ಯ ಎಂದು ನಂಬಿದ್ದಾರೆ. ಕುರಾನ್ನ ಎರಡು ಈಸ್ಟು ನೂರ ಐವತ್ನಾಲ್ಕು ಮತ್ತು ಮೂರು ಈಸ್ಟು ನೂರ ಅರವತ್ತೊಂಬತ್ತರಂತಹ ಸಾಲುಗಳನ್ನ ಉಲ್ಲೇಖಿಸಿ ಅಲ್ಲಾಹನ ದಾರಿಯಲ್ಲಿ ಪ್ರಾಣ ಬಿಟ್ಟವರು ಸತ್ತಿಲ್ಲ, ಅವರು ಜೀವಂತವಾಗಿದ್ದಾರೆ ಎಂದು ಅವರು ನಂಬುತ್ತಾರೆ. ಹೀಗಿರುವಾಗ ಅವರನ್ನು ದಾರಿ ತಪ್ಪಿದವರು ಎಂದು ಕರೆಯುವುದು ಆ ಉಗ್ರರಿಗೆ ಮಾಡುವ ಅವಮಾನ ಮತ್ತು ನಮಗೇ ನಾವೇ ಹೇಳಿಕೊಳ್ಳುವ ಸುಳ್ಳು ಎಂದು ರಂಗನಾಥನ್ ಸಾಬೀತುಪಡಿಸಿಕೊಂಡ್ರು.
The essence of Azan amplified through the loudspeaker five times a day is, quote, no one has the right to be worshipped but Allah, forty sixty-two.
Do not take disbelievers as friends unless they convert, four eighty-nine. Those who disbelieve in our verses, we will drive them into a fire, four fifty-six. Fight against those who do not believe in Allah, fight them until they give the jizya while they are humble, nine twenty-nine. And that often publicized verse five thirty-two publicized here as well, that Islam preaches peace because Quran says
ಇದಕ್ಕೆ ಇನ್ನೂ ಬಲವಾದ ಸಾಕ್ಷಿ ಬೇಕಾ? ಈ ವಿಡಿಯೋ ನೋಡಿ. ಈತ ಪಾಕಿಸ್ತಾನದ ಇಸ್ಲಾಮಿಕ್ ಸ್ಕಾಲರ್ ಮೌಲಾನಾ ಅಬ್ದುಲ್ ಅಜೀಜ್.
कुरान तो खुद कहता है तो तुम टेररिस्ट बनो।
अच्छा,
बिल्कुल कुरान का हुक्म है,
ये तो आप इंकशाफ कर रहे हैं।
इंकशाफ नहीं, आप पढ़े कुरान को।
मसलन कौन सी आयत?
अल्लाह के दुश्मनों के खिलाफ टेररिस्ट बनने का हुक्म कुरान हमें कहता है।
ಈತ ಏನು ಹೇಳುತ್ತಿದ್ದಾನೆ ಗಮನಿಸಿದ್ರಾ? ಕುರಾನ್ ನಮಗೆ ಭಯೋತ್ಪಾದಕರಾಗಲು ಹೇಳುತ್ತದೆ. ಅಲ್ಲಾಹನ ಶತ್ರುಗಳನ್ನು ಬೆದರಿಸಲು ನೀವು ಶಕ್ತಿಯನ್ನು ಮತ್ತು ಯುದ್ಧದ ಕುದುರೆಗಳನ್ನು, ಅಂದರೆ ಇಂದಿನ ಕಾಲದ ಶಸ್ತ್ರಾಸ್ತ್ರಗಳನ್ನು ಸಿದ್ಧವಾಗಿಟ್ಟುಕೊಳ್ಳಬೇಕು ಎಂದು ಕುರಾನ್ನ ಸುರಾ ಅಲ್ ಅನ್ಫಾಲ್ ನೇರವಾಗಿ ಆಜ್ಞಾಪಿಸುತ್ತದೆ ಅಂತ ಹೇಳಿದ್ದಾನೆ.
कुरान कहता है वो आइद्दू लहुम मस्ततातुम मिन कुव्वा, जो तुम्हारी कुव्वत है वो तैयार करो, ठीक है। वमिन रिबातिल खैल, उस जमाने में घोड़े थे, आज और चीजें आ गई। और आगे क्या फरमाया, तुरहिबून बिही अदुव्वल्लाह, जो अल्लाह के दुश्मन है उन्हें क्या करो, डराओ।
ನೋಡಿ, ಒಬ್ಬ ಮೌಲಾನಾನೇ ಹೌದು, ಭಯ ಹುಟ್ಟಿಸುವುದು ನಮ್ಮ ಗ್ರಂಥದಲ್ಲೇ ಇದೆ ಎಂದು ಒಪ್ಪಿಕೊಳ್ತಿದ್ದಾನೆ. ಒಬ್ಬ ಬಾಂಬರ್ ನಾನು ಧರ್ಮಕ್ಕಾಗಿ ಸಾಯುತ್ತಿದ್ದೇನೆ ಎನ್ನುತ್ತಾನೆ. ಆದ್ರೆ ನಮ್ಮ ಭಾರತದಲ್ಲಿರುವ ಲಿಬರಲ್ ಗ್ಯಾಂಗ್ ಮಾತ್ರ ಇಲ್ಲ ಇಲ್ಲ, ಭಯೋತ್ಪಾದನೆಗೆ ಧರ್ಮವಿಲ್ಲ, ಬಡತನ, ಸರ್ಕಾರದ ಮೇಲೆ ಸಿಟ್ಟೆ ಭಯೋತ್ಪಾದನೆಗೆ ಕಾರಣ ಎಂದು ಬೊಬ್ಬೆ ಹೊಡಿತಾ ಇದೆ. ಇದನ್ನೇ ನಾವು ಇಂಟಲೆಕ್ಚುಯಲ್ ಗ್ಯಾಸ್ ಲೈಟಿಂಗ್ ಅಥವಾ ಭೌತಿಕ ವಂಚನೆ ಎನ್ನಬಹುದು. ಅಂದ್ರೆ ಕಣ್ಣು ಮುಂದೆ ಸತ್ಯವಿದ್ದರೂ ಜನರನ್ನು ನಂಬದಂತೆ ಮಾಡಿ ಸುಳ್ಳನ್ನೇ ಸತ್ಯ ಎಂದು ಬಿಂಬಿಸೋದು. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ಕಟ್ಟು ಸತ್ಯ ಒಂದಿದೆ. ಭಯೋತ್ಪಾದಕರು ತಮ್ಮ ಕೃತ್ಯಗಳಿಗೆ ಪ್ರೇರಣೆ ಪಡೆಯುವುದು ಬಡತನದಿಂದಲ್ಲ, ನಿರುದ್ಯೋಗದಿಂದಲ್ಲ ಅಥವಾ ರಾಜಕೀಯದಿಂದಲ್ಲ. ಅವರು ಪ್ರೇರಣೆ ಪಡೆಯುವುದು ಒಂದು ನಿರ್ದಿಷ್ಟ ಸಿದ್ಧಾಂತದಿಂದ. ಆನಂದ್ ರಂಗನಾಥನ್ ಹೇಳುವಂತೆ ನಾವು ಎಲ್ಲಿಯವರೆಗೂ ಇಸ್ಲಾಮಿಕ್ ಟೆರರಿಸಂಗೆ ಯಾವುದೇ ಧಾರ್ಮಿಕ ನೆಲೆಗಟ್ಟಿಲ್ಲ ಎಂದು ಸುಳ್ಳು ಹೇಳಿಕೊಂಡು ಓಡಾಡುತ್ತೇವೆಯೋ ಅಲ್ಲಿವರೆಗೂ ನಾವು ಮುಗ್ಧರ ಪ್ರಾಣವನ್ನ ಬಲಿ ಕೊಡುತ್ತಲೇ ಇರ್ತೇವೆ. ಕಾಶ್ಮೀರದ ಉಗ್ರನಿರಲಿ ಅಥವಾ ದೆಹಲಿಯ ಬಾಂಬರ್ ಇರಲಿ, ಅವರ ತಲೆಯಲ್ಲಿ ತುಂಬಿರುವುದು ಅನ್ಯಧರ್ಮೀಯರ ದ್ವೇಷ ಮತ್ತು ಪರಲೋಕ ಸುಖದ ಭ್ರಮೆ ಅಷ್ಟೆ.
Allah has defined just who is a good Muslim, thirty-three, thirty-six, three, one thirty-two, eight, two, forty-nine, fifteen. And every single time the apologists cringe at violence or retribution being ordered, they bring out the excuse of context or interpretation in order to hide the true meaning. In fact, it is the Muslims who are Islamophobic.
ಕೊನೆಯದಾಗಿ ಹೇಳುವುದಿಷ್ಟೇ, ಭಯೋತ್ಪಾದಕ ಉಮರ್ ತಾನು ಏನು ಮಾಡುತ್ತಿದ್ದೇನೆ ಮತ್ತು ಯಾಕೆ ಮಾಡುತ್ತಿದ್ದೇನೆ ಎಂಬುದರ ಬಗ್ಗೆ ಕ್ಲಿಯರ್ ಆಗಿದ್ದಾನೆ. ಮೌಲಾನಾ ಅಬ್ದುಲ್ ಅಜೀಜ್ ಕೂಡ ಕುರಾನ್ ಏನು ಹೇಳುತ್ತದೆ ಎಂಬುದರ ಬಗ್ಗೆ ಕ್ಲಿಯರ್ ಆಗಿ ಹೇಳಿದ್ದಾನೆ. ಆದ್ರೆ ನಮ್ಮ ದೇಶದ ಸೆಕ್ಯುಲರ್ ವಾದಿಗಳು ಮತ್ತು ಆ ಸುಳ್ಳುಗಳನ್ನ ನಂಬುವ ಅಮಾಯಕರು ಮಾತ್ರ ಈ ಬಗ್ಗೆ ಗೊಂದಲ ಸೃಷ್ಟಿಸುತ್ತಿದ್ದಾರೆ.
One of the very misunderstood concept is concept of What has been labeled as suicide bombing. It is martyrdom operations, and it is being known in Islam.